ಹೀಗಿವೆ: Majnu Marriage, Eater Eaten, Boomerang, Brothers, Cake Walk, Element, Final 7 Minutes, Gavigudda Cross, ಖಾಸಗಿ ಕನಸಿನ ಕಾಗದ, ನಕ್ಷತ್ರ, ನೀರೆಲ್ಲವೂ ತೀರ್ಥ, ನಿವಾಳ್ಸ್, Pushpa, Rasam, Red Flag, Suruli, Tale of Two Kids, Marven, Abhichar, BA Pluto, Better Late Than Never, Bisibelebath, Kuni, Nanna Chappali, Paper Boys, Shiva Chapter 3, Sneaky Strokes, Vanti.
ಅಂತಿಮ ಹಂತಕ್ಕೆ ತಲುಪಿರುವಂತಹ ಎಲ್ಲ ಕಿರುಚಿತ್ರಗಳಿಗೆ ನಿಮ್ಮ ಚಪ್ಪಾಳೆಯೊಂದಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಖಂಡಿತ ಸ್ವಲ್ಪ ಹೊತ್ತಿನಲ್ಲಿ ಯಾರಿಗೆ ಯಾವ ಯಾವ ವಿಭಾಗಗಳಲ್ಲಿ ಪ್ರಶಸ್ತಿ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಅದಕ್ಕೂ ಮುನ್ನ ಈ ಬಾರಿಯ ಕಿರುಚಿತ್ರೋತ್ಸವದಲ್ಲಿ ನಮ್ಮ ಎಲ್ಲ ಕಿರುಚಿತ್ರಗಳನ್ನ ವೀಕ್ಷಿಸಿ, ಅವುಗಳ ತೂಕವನ್ನ ಮಾಡಿ, ಯಾರು ಯಾವುದ್ರಲ್ಲಿ ಚೆನ್ನಾಗಿದ್ದಾರೆ, ಯಾವ ವಿಭಾಗದಲ್ಲಿ ಯಾವ ಕಿರುಚಿತ್ರ ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ತೀರ್ಪನ್ನ ನೀಡಿದಂತಹ ನಮ್ಮ ಹೆಮ್ಮೆಯ ತೀರ್ಪುಗಾರರನ್ನ ವೇದಿಕೆಯತ್ತ ಬರಮಾಡಿಕೊಳ್ಳುವಂತಹ ಸಮಯ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಬ್ಯೂಟಿಫುಲ್ ಮನಸ್ಸುಗಳು, ಬೆಲ್ ಬಾಟಮ್ ಸಿನಿಮಾ ಖ್ಯಾತಿಯ ನಿರ್ದೇಶಕರಾಗಿರುವಂತಹ ಜಯತೀರ್ಥ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅವರ ಜೊತೆಯಲ್ಲಿ ಅಮ್ಮಾಚಿ ಎಂಬ ನೆನಪು, ಕೋಳಿ ಹೆಸರು ಇದರ ನಿರ್ದೇಶನ ಮಾಡಿ ನಟಿಯೂ ಆಗಿರುವಂತಹ ಚಂಪಾ ಶೆಟ್ಟಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಅದೇ ರೀತಿಯಾಗಿ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರು, ಡೊಳ್ಳು ಮಹಾನ್ ಹುತಾತ್ಮ ಸಿನಿಮಾ ಖ್ಯಾತಿಯ ನಿರ್ದೇಶಕ ಸಾಗರ್ ಪುರಾಣಿಕ್ ಅವರನ್ನ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮ ಮೂವರು ಆತ್ಮೀಯವಾದಂತಹ ಸ್ವಾಗತ. ಮೂವರು ನಿರ್ದೇಶಕರು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜಯತೀರ್ಥ ಸರ್, ಒಂದು ಅದ್ಭುತ ನಿರ್ದೇಶಕರು ನೀವು. ಕನ್ನಡ ಚಿತ್ರರಂಗದಲ್ಲಿ ಕಿರುಚಿತ್ರಗಳ ಮೂಲಕ ಕನಸನ್ನ ಕಾಣ್ತಾ ಇರುವಂತಹ ಬಹಳ ನಿರ್ದೇಶಕರ, ತಂತ್ರಜ್ಞರ, ಕಲಾವಿದರ ಸಿನಿಮಾಗಳನ್ನ ನೀವು ನೋಡಿದ್ರಿ, ಕಿರುಚಿತ್ರಗಳನ್ನ ನೋಡಿದ್ರಿ. ಹೇಗಿತ್ತು ತೀರ್ಪಿಗೆ? ಏನಾದ್ರೂ ಕಷ್ಟ ಆಯ್ತಾ? ಅದರ ಬಗ್ಗೆ ಮಾತಾಡಬೇಕು ದಯವಿಟ್ಟು.
ಮೊದಲಿಗೆ ಎಲ್ಲ ಹೊಸ ಚೇತನಗಳು ಯಾರು ಸಿನಿಮಾ ಮಾಡಿದ್ದೀರಿ ಇಲ್ಲಿ, ಆ ಎಲ್ಲ ನಿರ್ದೇಶಕರುಗಳು, ನಟರು, ಕಲಾವಿದರು, ತಂತ್ರಜ್ಞರು ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತೀನಿ. ಸ್ನೇಹಿತರೆ, 2007ರಲ್ಲಿ ನಾನು ಕೂಡ ಆ ಜಾಗದಲ್ಲಿ ಕೂತು ನನ್ನ ಸಿನಿಮಾವನ್ನು ಈ ರೀತಿ ಒಂದಷ್ಟು ಫೆಸ್ಟಿವಲ್ಗಳಿಗೆ ಕಳಿಸಿ ಏನಾದರೂ ಪ್ರಶಸ್ತಿ ಬರುತ್ತಾ, ನಾನು ಚೆನ್ನಾಗಿ ಮಾಡಿದ್ದೀನಾ ಅಂತ ಕಾಯ್ತಾ ಕೂತಿದ್ದೆ. ನನ್ನ ಮೊದಲನೇ, ನಾನು ಕೂಡ ಮೊದಲು ಶಾರ್ಟ್ ಫಿಲಮ್ ಮಾಡಿಕೊಂಡೆ, ಆ ನಂತರ ನಿರ್ದೇಶಕನಾಗಿ ಹೊರಹೊಮ್ಮಿದ್ದು. ಇದು ಈಗ ಇದು 8ನೇ ಆವೃತ್ತಿ ಈ ವಿಜಯ ಕರ್ನಾಟಕದವ್ರು ಮಾಡಿದ್ದು. ಬಹುಶಃ ನಾನೊಂದು 3 ಆವೃತ್ತಿಯಲ್ಲಿ ಭಾಗವಹಿಸಿದ್ದಂತ ಕಾಣುತ್ತೆ. ಆದರೆ ಈ ಸಲ ಬಂದಂತ ಸಿನಿಮಾಗಳನ್ನ ನಾನು ನೋಡಿದಾಗ ನಿಜಕ್ಕೂ ತುಂಬಾ ತೃಪ್ತಿ ಆಯ್ತು, ತುಂಬಾ ಖುಷಿ ಆಯ್ತು. ಹಾಗೂ ಸತ್ಯ ಹೇಳ್ತಾ ಇದ್ದೀನಿ, ನಾನು ಕೂಡ ಕಲಿತೆ. ಯಾಕೆ ಗೊತ್ತಾ ಮಕ್ಕಳೇ, ಕಲಿತೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸಿನಿಮಾ ರಂಗದಲ್ಲಿ ಎಕ್ಸ್ಪೀರಿಯನ್ಸ್ ಏನೂ ಪ್ರಯೋಜನಕ್ಕೆ ಬರೋದಿಲ್ಲ. ಅವತ್ತಿನವತ್ತಿನ ಸಾಮಾಜಿಕಕ್ಕೆ ನೀವು ಮುಖಾಮುಖಿಯಾಗಿ ಏನೋ ಹೇಳಕ್ ಹೊರಟಿದ್ದೀರಲ್ಲ, ಅದು ಬಹಳ ಮುಖ್ಯ. ಮೊದಲು
ಜಯತೀರ್ಥ ಸರ್ ಹೇಳ್ದಂಗೆ ತುಂಬ ತುಂಬ ಚೆನ್ನಾಗಿದ್ವು. ನನಗೆ ಇಲ್ಲಿ ಆಫರ್ ಬಂದಾಗ ಈ ಥರ ಜೂರಿ ಆಗಬೇಕು ಅಂತ ಕೇಳಿದಾಗ, ಅದು ಆಗಷ್ಟೇ ಸ್ವಲ್ಪ ದಿನಕ್ಕೆ ಮುಂಚೆ ನಾನು ಒರಿಸ್ಸಾದ ಒಂದು ಕಿರುಚಿತ್ರೋತ್ಸವಕ್ಕೆ ಜೂರಿಯಾಗಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಅಲ್ಲಿ ನೋಡಿದಾಗ್ಲೇ ನನಗೆ ಅಯ್ಯೋ ಈ ಕಿರುಚಿತ್ರಗಳನ್ನ ಯಾಕಪ್ಪ ನಾನು ಹೋಗ್ತೀನಿ ಅಂತ ಅನ್ಸ್ಬಿಟ್ಟಿತ್ತು. ಅಷ್ಟು ಕೆಲವು ತುಂಬ ಬಾಲಿಶವಾಗಿರೋಂಥ ಚಿತ್ರಗಳನ್ನ ನೋಡ್ಬಿಟ್ಟಿದ್ದೆ. ಕೆಲವು ಚೆನ್ನಾಗಿತ್ತು, ಇಲ್ಲ ಅಂತ ಹೇಳಲ್ಲ. ಸೊ ಇಲ್ಲಿ ವಿಜಯ್ ಕರ್ನಾಟಕದ್ದು, ರಾಜ್ಯ ಮಟ್ಟದ್ದು, ಇನ್ನು ಎಂತೆಂಥ ಸಿನಿಮಾಗಳಿರುತ್ತೋ ಅನ್ನೋ ಒಂದು ಇಮ್ಯಾಜಿನೇಷನಲ್ಲೇ ಬಂದಿದ್ದೆ ನಿಜ ಹೇಳಬೇಕು ಅಂದರೆ. ಬಟ್ ನಂಗೆ ತುಂಬ ತುಂಬ ದೊಡ್ಡ ಶಾಕ್ ಆಯಿತು ಅಂತ ಹೇಳಿದ್ರೆ, ಒಂದು ಸಿನಿಮಾ ನೋಡಿದ್ವಿ, ಏ ಚೆನ್ನಾಗಿದೆಯಲ್ಲ ಅನ್ನಿಸ್ತು. ಇನ್ನೊಂದು ಸಿನಿಮಾ ನೋಡಿದ್ವಿ, ಅದಕ್ಕಿಂತ ಚೆನ್ನಾಗಿದ್ದಲ್ಲ ಅನ್ನಿಸ್ತು. ಹಾಗೆ ಸಿನಿಮಾ ನೋಡ್ತಾ ನೋಡ್ತಾ ಎಲ್ಲೋ ಕೆಲವು ಮಾತ್ರ ಇನ್ನೂ ಏನೋ ಆಗ್ಬೇಕಿತ್ತು ಅನ್ನೋದು ಬಿಟ್ಟರೆ, ನಿಜವಾಗ್ಲೂ ನಿಮಗೆ ಕಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮೂರು ಜನಕ್ಕೂ ತುಂಬಾ ತುಂಬಾ ಕಷ್ಟ ಆಯ್ತು ಜಡ್ಜ್ಮೆಂಟ್ ತಗೊಳ್ಳೋದಕ್ಕೆ.
ವಿಜಯ ಕರ್ನಾಟಕ ಹಾಗೂ ಸುದರ್ಶನ್ ಸರ್ಗೆ ಧನ್ಯವಾದಗಳು. ಯಾಕೆ ಅಂತಂದ್ರೆ ಈ ಥರ ಒಂದು ವೇದಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಯಂಗ್ ಫಿಲ್ಮ್ ಮೇಕರ್ಸ್ಗೆ. 2-3 ವರ್ಷದ ಹಿಂದೆ ನಂದೊಂದು ಶಾರ್ಟ್ ಫಿಲ್ಮ್ ನಾ ಪ್ರೊಡ್ಯೂಸ್ ಮಾಡಿದ್ದು, ನಾಗೇಶ್ ಅಂತ ಡೈರೆಕ್ಟ್ ಮಾಡಿದ್ದೆ. I think we won first place ಗೆದ್ದಿದ್ವಿ ನಾವು ಇದರಲ್ಲಿ. ಸೊ 2 ಇಯರ್ಸ್ ಬ್ಯಾಕ್ ನಾವು ಪಾರ್ಟಿಸಿಪೆಂಟ್ ಆಗಿದ್ದೆ, ಈಗ ಜೂರಿ ಮೆಂಬರ್ ಆಗಿದ್ದು ಬಹಳ ಖುಷಿ ಇದೆ. ಆ್ಯಂಡ್ ನನ್ನ ಕರಿಯರ್ ಕೂಡ ಶುರು ಆಗಿದ್ದು ಒಂದು ಶಾರ್ಟ್ ಫಿಲ್ಮ್ ಮುಖಾಂತರನೇ. ಅದು ಸೀರಿಯಲ್ಸ್ ಆ್ಯಕ್ಟ್ ಮಾಡಿದ್ದೆ ಮುಂಚೆ, ಬಟ್ ಶಾರ್ಟ್ ಫಿಲ್ಮ್ ಮಹಾನ್ ಹುತಾತ್ಮ ಅಂತ ಒಂದು ಮಾಡಿ ಅದಕ್ಕೆ ಒಂದು ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಅದನ್ನ ಪವನ್ ಒಡೆಯರ್ ಅವ್ರು ನೋಡಿ ಅದಕ್ಕೆ ಒಂದು ಅವಕಾಶ ಕೊಟ್ಟರು, ಡೊಳ್ಳು ಒಂದು ಸಿನಿಮಾ ಮಾಡಿದೆ. ಅದಾದ್ಮೇಲೆ ಇನ್ನೊಂದು ವೆಂಕಿ ಅಂತ ಸಿನಿಮಾ ಮಾಡ್ತಿದ್ದೀನಿ. ಸೊ ಒಂದು ಶಾರ್ಟ್ ಫಿಲ್ಮ್ ಇಂದ ನನ್ನ ಕರಿಯರ್ ಶುರು ಆಗಿದ್ದು, it's is taking me places. ನಂಗೆ ಬಹಳ ಹೆಮ್ಮೆ ಇದೆ. ಆ್ಯಂಡ್ ಶಾರ್ಟ್ ಫಿಲ್ಮಿನ ಇಂಪಾರ್ಟೆನ್ಸ್ ಬಹಳ ಇದೆ ನನ್ನ ಲೈಫಲ್ಲಿ.
ಸಂಗೀತ ಸಂಯೋಜನೆ and the nominees are
Vijaya Karnataka ಕಿರುಚಿತ್ರೋತ್ಸವ season 8 2025ರ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ. ಚೇತನ್ ಕುಮಾರ್, ನೀರೆಲ್ಲವೂ ತೀರ್ಥ. ಗುರುಪ್ರಿಯ ಆತ್ರೇಯ, ರಸಂ.
ಬಗೆದಿಟ್ಟ
ಮಯೂರ ಅಂಬೆಕಲ್ಲು, ಖಾಸಗಿ ಕನಸಿನ ಕಾಗದ.
ಮಾತಿಗೂ ನಿಲುಕದ ಭಾವವು ಕಲುಕಿದೆ.
ಚಿತ್ರೋತ್ಸವ ಸೀಸನ್ 8ರ ಅತ್ಯುತ್ತಮ ಸಂಗೀತ ನಿರ್ದೇಶನ ಅಂಡ್ the winner is
ಅತ್ಯುತ್ತಮ ಸಂಗೀತ ಸಂಯೋಜನೆ ರಸಂ.
ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ರಸಂ ತಂಡವನ್ನ. ಶುಭಾಶಯಗಳು, ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಗುರುಪ್ರಿಯಾ ಆತ್ರೇಯ ಅವರು ರಸಂ ಕಿರುಚಿತ್ರದ ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಗುರುಪ್ರಿಯಾ ಆತ್ರೇಯ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
Thank you Vijay Karnataka, thank you this award function, thank you so much, thank you team Rasam. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್, thank you. ಹಾಂ, ಏನು ರಸಂ ಮುಖಾಂತರನ ಇದು ಅರ್ಬನ್ ಸಿಟಿನಲ್ಲೂ ನಡೆಯೋ ಡೊಮೆಸ್ಟಿಕ್ ವೈಲೆನ್ಸ್ ಬಗ್ಗೆ. ಅದು ಒಂದು ಹೆಂಗಸನ್ನ ಫೋಕಸ್ನಲ್ಲಿಟ್ಟು ಅದನ್ನ ಆ ಶಕ್ತಿ ಫ್ರಮ್ the feminine ಅನ್ನೋ ಥರ, like to hold her inner strength. ಅದು ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ಅಂತ ನಂಗೆ, ಬಟ್ ಇದು ಅಬೌಟ್ ಡೊಮೆಸ್ಟಿಕ್ ವೈಲೆನ್ಸ್, ಅದು ಹೇಗೆ ಎಲ್ಲ ಸ್ಟ್ರಾಟ ಆಫ್ ಸೊಸೈಟಿನಲ್ಲೂ ನಡೆಯುತ್ತೆ ಅನ್ನೋ ಒಂದು I opening movie ಇದು. ಹಾಂ.
ರಸಂ ಕಿರುಚಿತ್ರವನ್ನ ನೀವೆಲ್ಲರೂ ವೀಕ್ಷಿಸಿ ಅಂತ ಹೇಳ್ತಾ ಇದೀಗ ಮತ್ತೊಮ್ಮೆ ಪ್ರೀತಿಯ ಶುಭಾಶಯಗಳು. Heartfelt congratulations to you. ಮೊದಲ ಹೆಜ್ಜೆಗೆ ಸೀಸನ್ 8 ಅತ್ಯುತ್ತಮ ಛಾಯಾಗ್ರಹಣ ಅಂಡ್ the nominees are
Vijaya Karnataka ಕಿರುಚಿತ್ರೋತ್ಸವ season 8 2025ರ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ.
2 ವಾರಕ್ಕೆ ಅವಳ ಮದುವೆ.
Sagar Brothers, Srihari Eater Eaten, Manoj Kumar Pushpa.
Lights ಬರಲಿ ಮೊದಲಿಗೆ. ಓ, ಗೆಸ್ ಮಾಡ್ತಿದ್ದೀರಾ? ಮಾಡಿ ಮಾಡಿ. ಆ? ಅವ್ರು ಇರ್ಲಿಲ್ವಲ್ಲ?
ಅತ್ಯುತ್ತಮ ಛಾಯಾಗ್ರಹಣ ಈಟರ್ ಈಟನ್.
ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಶ್ರೀಹರಿ ಈಟರ್ ಈಟರ್ ಕಿರುಚಿತ್ರಕ್ಕಾಗಿ ಈ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ ಶ್ರೀಹರಿ ಈಟರ್ ಈಟರ್.
ವೇದಿಕೆ ಕೊಟ್ಟಿದ್ದಕ್ಕೆ ವಿಜಯ್ ಕರ್ನಾಟಕಕ್ಕೆ ತುಂಬ ದೊಡ್ಡ thanks. And my director Uday, almost 5 ಇಯರ್ಸಿಂದ ಈ ಕತೆಗೋಸ್ಕರ ಹೋರಾಡ್ತಾ ಇದ್ದೀವಿ. ಸೊ ಆ್ಯಂಡ್ ಒಂದು ಶಾರ್ಟ್ ಫಿಲಿಮಾಗಿ ಮಾಡಿ ನೋಡೋಣ ಇದನ್ನು ಅಂತ ಒಂದು ಸ್ಮಾಲ್ ಎಕ್ಸ್ಪೆರಿಮೆಂಟಾಗಿ ಮಾಡಿದ್ದು. ಇದಕ್ಕೆ ಪ್ರತಿಯೊಬ್ಬರು ಸಪೋರ್ಟ್ ಇತ್ತು. PRK, ಮೊದಲಾಗಿ PRK ಅವ್ರ ಕಡೆಯಿಂದ ಒಂದು ರಿಲೀಸ್ ಆಗಿತ್ತು. ತುಂಬ ತುಂಬ ದೊಡ್ಡ thanks ಅವ್ರಿಗೆ. ಆ್ಯಂಡ್ ಜಯತೀರ್ಥ ಸರ್, ಮೊದಲಿಗೆ ಮೂವಿ ರಿಲೀಸ್ ಆದಾಗಿಂದ ಅವ್ರನ್ನ ರೀಚ್ ಮಾಡಿ ಈ ಮೂವಿ ತೋರಿಸಿದಾಗ ಅವರು ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ ಕೊಟ್ಟು ನಮಗೋಸ್ಕರ ಒಂದು ಸ್ಮಾಲ್ ವಿಡಿಯೋ ಥರ ಎಲ್ಲ ಮಾಡಿಕೊಟ್ಟಿದ್ರು. ಆ್ಯಂಡ್
ಅತ್ಯುತ್ತಮ ಬಾಲ ಕಲಾವಿದರು and the nominees are
Vijaya Karnataka ಕಿರುಚಿತ್ರೋತ್ಸವ season 8 2025ರ ಅತ್ಯುತ್ತಮ ಬಾಲ ಕಲಾವಿದರು ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ.
ಅಪ್ಪ, ನಾಳೆ
Vanshika PM, Eater Eaten.
ಅವ್ನು ನನ್ನ ಜೊತೆ ದಿನಾ ಮಾತಾಡ್ತಾನೆ.
Samruddhi Kundapura, Nakshatra.
ಓಯ್, ನಿಂದೆಂತ?
ಎಂತದ?
Yuvan Siddharth, Pushpa.
ಎಷ್ಟು ಗಂಟೆಗೆ ಬರ್ತೀಯ ಹೇಳು.
ಟೈಮ್ ಗೀಮೆಲ್ಲ ನಂಗೆ ಗೊತ್ತಿಲ್ಲ ಅಮ್ಮ.
ಬಾಲ ಕಲಾವಿದರು and the winner is
ಅತ್ಯುತ್ತಮ ಬಾಲ ಕಲಾವಿದರು ವಂಶಿಕಾ BM eater eater.
ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವಂಶಿಕಾ BM eater eaten. ಪುಟಾಣಿ ಬರ್ತಾ ಇದ್ದಾಳೆ. ನಿಮ್ಮ ಚಪ್ಪಾಳೆ ದಯವಿಟ್ಟು ನಿರಂತರವಾಗಿರ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಚಪ್ಪಾಳೆ ಕೇಳಿಸ್ಕೊತಾ ಇಲ್ಲ, ನಿಜವಾಗ್ಲೂ ಕೇಳಿಸ್ತಾ ಇಲ್ಲ. ಒಂದ್ ಸ್ವಲ್ಪ ಜೋರಾಗಿ. ವಂಶಿಕಾ, ಕಂಗ್ರ್ಯಾಚುಲೇಷನ್ಸ್. ಓಕೆ, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಓಕೆ, ಹೇಗೆ ಅನ್ನಿಸ್ತಾ ಇದೆ? ಖುಷಿ ಆಗ್ತಿದ್ಯಾ?
ನಮಸ್ಕಾರ, ನನ್ನ ಹೆಸರು ವಂಶಿಕಾ. ನನಗೆ ತುಂಬ ಖುಷಿ ಆಗ್ತಿದೆ ಅವಾರ್ಡ್ ಸಿಕ್ಕಿದ್ದಕ್ಕೆ. ಉದಯಣ್ಣಂಗೆ ತುಂಬ thanks.
Thank you ಉದಯಣ್ಣ. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಮಗುಗೆ ಅವಳಿಗೆ ಇಷ್ಟ ಇರುವಂತಹ ಆಕ್ಟಿಂಗ್ ಹಾಕಿದ್ದಕ್ಕೆ ನಿಮಗೂ thank you ಅಮ್ಮ. Thank you, congratulations Vanshika, thank you. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ವಂಶಿಕಾ ಅವರಿಗೆ. ಇದೀಗ
ಜೂರಿಗಳು ಅಂದ್ರೆ ನಾವುಗಳು ವಿಶೇಷವಾಗಿ ಇದಕ್ಕೆ ಸಲ್ಲಬೇಕು ಅಂತ ಅನಿಸಿ ನಾವು ಆಯ್ಕೆ ಮಾಡಿರುವ ಎರಡು ಚಿತ್ರಗಳು ಇಲ್ಲಿ ತೀರ್ಪುಗಾರರ ವಿಶೇಷ ಚಿತ್ರಕ್ಕೆ ಎರಡು ಚಿತ್ರಗಳನ್ನು ನಾವು ಆಯ್ಕೆ ಮಾಡಿದೀವಿ. ಒಂದು ನಕ್ಷತ್ರ, ಇನ್ನೊಂದು ಪುಷ್ಪ. ಎರಡು ತಂಡದವರು ಇಲ್ಲಿ ಬಂದರೆ ಒಳ್ಳೆಯದು.
ನಕ್ಷತ್ರ ಕಿರುಚಿತ್ರದ ತಂಡ, ಅದೇ ರೀತಿಯಾಗಿ ಪುಷ್ಪ ಕಿರುಚಿತ್ರ ತಂಡ ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಇದೀಗ ಜೂರಿ ಆಯ್ಕೆಯ ಚಿತ್ರ, ತೀರ್ಪುಗಾರರ ಆಯ್ಕೆಯ ಚಿತ್ರ ಪ್ರಶಸ್ತಿಯನ್ನ ಪಡೆದಿದೆ ಎರಡು ಕಿರುಚಿತ್ರಗಳು, ನಕ್ಷತ್ರ ಅದೇ ರೀತಿಯಾಗಿ ಪುಷ್ಪ ಚಿತ್ರ ತಂಡ. ತೀರ್ಪುಗಾರರ ಆಯ್ಕೆಯ ಚಿತ್ರ ಪ್ರಶಸ್ತಿಯನ್ನ ಪಡೆದಿದೆ ನಕ್ಷತ್ರ. ಪುಷ್ಪ ಅದನ್ನ ಚಿತ್ರತಂಡ ಇದೆ.
ಅತ್ಯುತ್ತಮ ನಟಿ ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ.
ಬ್ಯಾಸರ ಆಗತ್ತೆ.
ಲೀಲಾ ಬಸವರಾಜು, ನೀರೆಲ್ಲವೂ ತೀರ್ಥ.
ಅಜ್ಜ ಅಮ್ಮನ ಮನೆ ನೋಡ್ತಾವೋ. ಹಾ.
ಕಂಬಳಿ ಹುಳ ಚಿಟ್ಟೆ ಆಗೋ ಕನ್ಸ್ ಕಂಡ್ರೆ
ರಚನಾ ಆಮೀನ್, ಪುಷ್ಪ.
ಅಲ್ಲಿ ಒಬ್ಬ ಗಾಯ ಮಾಡಕ್ಕಂತಾನೆ ಒಳಗೆ ಬಂದ್ರೆ, ಇಲ್ಲ ಅದೇ ಗಾಯನ ಕೆತ್ಕಿ ಹುಣ್ ಮಾಡೋ ನೂರಾರು ಜನ ಇದ್ರು.
ಹಂಟರ್ ಏನ್ ಮಾಡ್ತಾನ, ಕಾಡಿಗೆ ಬಂದು
ಸೌಮ್ಯ ಕುಲಕರ್ಣಿ, ಬೂಮರಾಂಗ್.
ಸುಡುಗಾಡ ಅತ್ತನ ಮನೆ ಹಲಸಿನಕಾಯೇ ಬೇಕಿತ್ತ ನಿಮ್ಗ?
ಮಾಡಬೇಕು. ಸಾತ್ವಿಕ, ಸಾತ್ವಿಕ, ನೀವು ದಯವಿಟ್ಟು ಅನೌನ್ಸ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಕಂಗ್ರ್ಯಾಚುಲೇಷನ್ಸ್ ಎಲ್ಲ ನಾಮಿನೀಸ್ಗೆ.
ಇಬ್ರು ಇದ್ದಾರಂತೆ.
ಹಾಂ, ಇಬ್ರು. ಅತ್ಯುತ್ತಮ ನಟಿ ಸೌಮ್ಯ ಕುಲಕರ್ಣಿ, ಹಾಗೆ ಲೀಲಾ ಬಸವರಾಜ್, ನೀರೆಲ್ಲವೂ ತೀರ್ಥ.
ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಇಬ್ಬರು ಬಾಚಿಕೊಂಡಿದ್ದಾರೆ. ಸೌಮ್ಯ ಕುಲಕರ್ಣಿ ಬೂಮರಾಂಗ್ ಕಿರುಚಿತ್ರದ ನಟನೆಗಾಗಿ, ಅದೇ ರೀತಿಯಾಗಿ ನೀರೆಲ್ಲವೂ ತೀರ್ಥ ಕಿರುಚಿತ್ರಕ್ಕಾಗಿ ಲೀಲಾ ಬಸವರಾಜು ಅವರು. ದಯವಿಟ್ಟು ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅತ್ಯುತ್ತಮ ನಟಿಯಾಗಿ ಆಯ್ಕೆಗೊಂಡಿರುವಂತಹ ಬೂಮರಾಂಗ್ನ ನಟಿ ವಿನಂತಿಸ್ತಾ ಇದ್ದೀವಿ. ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಇಬ್ಬರು ಬಾಚಿಕೊಂಡಿದ್ದಾರೆ, ಸೌಮ್ಯ ಕುಲಕರ್ಣಿ ಅವರು, ಅದೇ ರೀತಿಯಾಗಿ ಲೀಲಾ ಬಸವರಾಜು ಅವರು.
ನಾನು ಕಡೆ ಕಡೆ ಟೈಮಲ್ಲಿ ಕಾಸ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಒಬ್ಬರನ್ನ ಕಾಸ್ಟ್ ಮಾಡಿದ್ದೆ. ಸೊ ಅವ್ರಿಗೆ ಉತ್ತರ ಕರ್ನಾಟಕ ಭಾಷೆನೂ ಅಷ್ಟು ಬರ್ತಾ ಇರಲಿಲ್ಲ. ಒಂದೆರಡು ದಿನ ವರ್ಕ್ಶಾಪ್ ತೊಗೊಂಡ್ವಿ. ತುಂಬ ಚೆನ್ನಾಗಿ ಅವರು ಚಿಕ್ಕ ಮಕ್ಕಳ ಥರ ಅಷ್ಟು ಭಾಷೆನೂ ಒಂದೊಂದು ಅಕ್ಷರನೂ ಕಲ್ತ್ಕೊಂಡು ಆ್ಯಕ್ಟ್ ಮಾಡಿದ್ರು. ಮತ್ತು ಅವ್ರಿಗೆ ಏಜ್ ತುಂಬ ಆಗಿತ್ತು, ಒಂದು 70+, 75+ ಅನ್ಕೊತೀನಿ. ಅಷ್ಟು ದೂರದ ಊರಿಗೆ ಬಂದು, ತಾಳಗುಪ್ಪಕ್ಕೆ ಬಂದು, ಆ ಚಳಿಗಾಲದ ಸಂದರ್ಭ ಅದು, ಬಂದು ತುಂಬ ಸಪೋರ್ಟ್ ಮಾಡಿದ್ರು ಅವರು. ತುಂಬ ಚೆನ್ನಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಲೀಲಾ ಬಸವರಾಜ್ ಅಮ್ಮ ಅವರು ಪುಣೆಗೆ ಹೋಗಿದ್ದಾರೆ, ಅವರಿಗೆ ಏನೋ ಇನ್ನೊಂದು ಕಾರ್ಯಕ್ರಮ ಇದೆ ಅಂತಂದು. ಸೊ ಎಲ್ಲರಿಗೂ ತುಂಬ thanks, thank you.
ಅತ್ಯುತ್ತಮ ನಟ ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ.
ಹಂಗೂ ಅಲ್ಲ, ಹಿಂಗೂ ಅಲ್ಲ.
ಮಂಜುನಾಥ್ ಹೆಗ್ಡೆ, ಖಾಸಗಿ ಕನಸಿನ ಕಾಗದ.
ಇಂಥ ಬಡತವೆಲ್ಲ
ಮಹಾದೇವ್ ರಂಗಾಯಣ, ಸುರುಳಿ.
ಯಾಕಾರು ಹುಡ್ತಾವ?
ಘಟನೆ ನಡೆದ ಎಲ್ಲ ಜಾಗದಲ್ಲಿ
ನಾಗರಾಜ ಭಂಡಾರಿ, ಎಲಿಮೆಂಟ್.
ನನ್ನ ಅಪರಾಧಿ ಅಂತ ನಿಲ್ಸೋಕ್ಕಾಗಲ್ಲ.
ಮಂಜುನಾಥ್ ಹೆಗಡೆ.
ಮತ್ತೊಬ್ಬರಿದ್ದಾರೆ, ಮಹಾದೇವ್ ರಂಗಾಯಣ, ಸುರುಳಿ ಚಿತ್ರಕ್ಕೆ.
ನೋಡಿ, ನಮ್ಮ ತೀರ್ಪುಗಾರರಿಗೆ ಕಷ್ಟ ಆಗದೆ ಇರುತ್ತಾ ಇಬ್ಬಿಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ? ಯಾಕಂತ ಹೇಳಿದ್ರೆ ಅಂತಹ ಅತ್ಯದ್ಭುತ ಪ್ರತಿಭೆಗಳನ್ನ ಆರಿಸ್ಕೊಂಡಿದ್ದಾರೆ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಈ ಬಾರಿ ಅತ್ಯುತ್ತಮ ನಟರಾಗಿ ಆಯ್ಕೆಯಾಗಿದ್ದಾರೆ ಮಂಜುನಾಥ್ ಹೆಗ್ಡೆ, ಖಾಸಗಿ ಕನಸಿನ ಕಾಗದ. ಅದೇ ರೀತಿಯಾಗಿ ಸುರುಳಿ ಚಿತ್ರಕ್ಕಾಗಿ ಮಹಾದೇವ್ ರಂಗಾಯಣ ಅವರು.
ನಿರ್ದೇಶನ ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ.
ಏನಿದೆಲ್ಲ?
ವಾದಿರಾಜ ಭೋಜ, ಬೂಮರಾಂಗ್.
ಏನ್ ಸರ್ ನೀವು ಭಿಕ್ಷುಕ್ರ ಹತ್ರ ಬೇಡ್ಕೋತಾ ಇದೀರಲ್ಲ?
ಕಟ್ಟು ಸಣ್ಣದಾದ್ರು.
ಯಶಿವ, ನೀರೆಲ್ಲವೂ ತೀರ್ಥ.
ನನ್ನ ಮಡಿ ಮಾಡಕ್ಕೆ ಏನಾರು ಪರಿಹಾರ ಐತಂತ ಕೇಳ್ತೀರಾ?
ಶಿವು ಯಾಚೇನಹಳ್ಳಿ, ಸುರುಳಿ.
ಸಾಯಕ್ಕೆ ಹೋದದ್ದು ನಾನು, ಆದರೆ ಸಾಯ್ತಾ ಇರೋದು ನಮ್ಮಪ್ಪ.
ಎಸೆದ್ರೆ ಮತ್ತೆ ರಿಟರ್ನ್ ಬರುತ್ತಲ್ಲ, ಬೂಮರಾಂಗ್, ವಾದಿರಾಜ ಅವರು.
ಬೂಮರಾಂಗ್ ಕಿರುಚಿತ್ರದ ನಿರ್ದೇಶಕರು ವಾದಿರಾಜ್ ಅವರಿಗೆ ಅತ್ಯುತ್ತಮ
ಹುಮ್ಮಸ್ಸಿನ ಯುವಕರಿಗೆ ಒಂದು ಭರವಸೆಯ ವೇದಿಕೆಯಾಗಿರುವ ವಿಜಯ ಕರ್ನಾಟಕ ಕಿರುಚಿತ್ರೋತ್ಸವ ಕಾರ್ಯಕ್ರಮಕ್ಕೆ ನಾನು ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ತೃತೀಯ ಅತ್ಯುತ್ತಮ ಚಿತ್ರ.
ನಾಮಿನೇಷನ್ಸ್ ಹೀಗಿವೆ.
ಈ ಪೂರ್ತಿ 7 ಮಿನಿಟ್ಸ್.
Final 7 minutes.
ಇದೇ 7 ಮಿನಿಟ್ಸ್ ಮುಂದೆ ಇಬ್ರಿಗೂ ಬೆಸ್ಟ್ ಮೆಮೊರಿ ಆಗಿರ್ಬೋದು.
ಎಲ್ಲಿಗೂ ಹೊರಡ್ತೀಯಾ?
ಬ್ರದರ್ಸ್.
ಏನಾಗಿಲ್ಲ? ಆಗಿರೋ ಸಾಕಾಗಿಲ್ವ ನಿನಗೆ?
ನಾನಿನ್ನೂ ಯಾಕೆ ಸಾಯ್ನಿಲ್ಲ?
ಸುರುಳಿ.
ಈ ತರ ಪ್ರಶ್ನೆ ಕೇಳಿದ ಮೊದಲನೇ ಪೇಷಂಟ್ ನೀವೇ ಕಣ್ರಿ ಮಾದೇನವ್ರೆ.
ತೃತೀಯ ಅತ್ಯುತ್ತಮ ಚಿತ್ರವಾಗಿ ಆಯ್ಕೆಯಾಗಿದೆ ಕಿರುಚಿತ್ರ ಸುರುಳಿ. ಇಡೀ ತಂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಸುರುಳಿ ಕಿರುಚಿತ್ರ ತಂಡ ದಯಮಾಡಿ ವೇದಿಕೆಗೆ ಬರಬೇಕು.
10,000 ರೂಪಾಯಿ ನಗದು ಬಹುಮಾನವನ್ನ ಪಡಿತಾ ಇದೆ ಪ್ರಶಸ್ತಿಯ ಜೊತೆಗೆ ಸುರುಳಿ ಚಿತ್ರತಂಡ. ಕಂಗ್ರ್ಯಾಚುಲೇಷನ್ಸ್ ಇಡೀ ಚಿತ್ರಕ್ಕೆ.
ನನ್ನ ಪ್ರೊಡ್ಯೂಸರ್ ಪ್ರಮೋದ್, ರಘು, ಎಲ್ಲ ಇಡೀ ನನ್ನ ಟೀಮ್ಗೆ thanks ಹೇಳಬೇಕು. Thanks ಹೇಳ್ಬೇಕು ಎಲ್ರಿಗೂ. Thank you so much. Vijaya ಕರ್ನಾಟಕಕ್ಕೆ thanks, ಜೂರಿಗಳಿಗೆ thanks, ಎಲ್ಲರಿಗೂ thanks. Thank you.
Thank you so much ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್.
2025ರ ದ್ವಿತೀಯ ಅತ್ಯುತ್ತಮ ಚಿತ್ರ ಪ್ರಶಸ್ತಿಗೆ ನಾಮಿನೇಷನ್ಸ್ ಹೀಗಿವೆ.
ಹೆಂಗಸರಿಗೆ ಇದೇನು ಹೊಸದಲ್ಲ.
ರಸಂ.
ಪಾತ್ರೆ ತುಂಬಾ ರಸಂ ಮಾಡಿ ನಿನ್ ಗಂಡನ್ಗೆ ಬಡಿಸಿ ತೃಪ್ತಿ ಪಡಿಸು ಅಷ್ಟೇ.
ಖಾಸಗಿ ಕನಸಿನ ಕಾಗದ.
ನನಗೂ ಪತ್ರ ಬಂದೈತಿ, ಯಾರ್ದಪ್ಪ?
ಈ ಊರಿಗೆ ನೀನು ಸೇವಾ ಇನ್ನೂ ಬೇಕಾಗಿತ್ತು.
ಇವನಿಗಂತೂ ಆಗಿದ್ದಾಯ್ತು, ಅಲ್ಲೇ ಬಿಟ್ಬಿಡೋಣ ಅನ್ನೋದಿಲ್ಲ.
ಬೂಮರಾಂಗ್.
ಈ ಹಿಂದಿನ ಕಾಲದಲ್ಲಿ ಹಂಟರು ಕೋತಿನ ಹೆಂಗ್ ಹಿಡಿತಿದ್ದ ಗೊತ್ತಾ?
ಖಾಸಗಿ ಕನಸಿನ ಕಾಗದ.
ಖಾಸಗಿ ಕನಸಿನ ಕಾಗದ ಚಿತ್ರತಂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದ್ವಿತೀಯ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ. 1000 ರೂಪಾಯಿ ನಗದು ಬಹುಮಾನವನ್ನ ನೀಡಿ ಗೌರವಿಸಲಾಗ್ತಾ ಇದೆ ಪ್ರಮೋದ್ ಶ್ರೀನಿವಾಸ್ ಅವರಿಗೆ.
ಹಾಗಾಗಿ ಆ ನಿರ್ದೇಶಕನ ಪರವಾಗಿ ನಾನು ಮಾತಾಡ್ತಿದ್ದೀನಿ. ಆಯ್ಕೆ ಮಾಡಿದಂಥ ಎಲ್ಲ ಜೂರಿ ಮೆಂಬರ್ಸ್ಗೆ ಧನ್ಯವಾದ. ಆ್ಯಂಡ್ VK ಕಿರುಚಿತ್ರೋತ್ಸವದ ತಂಡಕ್ಕೆ ಧನ್ಯವಾದಗಳು. ಹಾಗೆ ಹಣ ಹಾಕಿದ ನಿರ್ಮಾಪಕರಿಗೆ ಧನ್ಯವಾದ.
ಪ್ರಥಮ ಅತ್ಯುತ್ತಮ ಚಿತ್ರನ ಜೂರಿಸೆ ಅನೌನ್ಸ್ ಮಾಡಿ.
ನೀರೆಲ್ಲವೂ ತೀರ್ಥ.
ನೀರೆಲ್ಲವೂ ತೀರ್ಥ. ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಪ್ರತಿಭಾನ್ವಿತ ತಂಡ ನೀರೆಲ್ಲವೂ ತೀರ್ಥ.
ಬನ್ನಿ ಬನ್ನಿ, ಇಡೀ ತಂಡ ಬನ್ನಿ. ಈ ಚಿತ್ರದ ತಂಡ ಬನ್ನಿ. ನೀರೆಲ್ಲವೂ ತೀರ್ಥ.
ಅವರಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೀರು ತೀರ್ಥ ಆಗೋ ಮೊದಲು ಬರಬೇಕು ನೀವು. 5,000 ರೂಪಾಯಿ ನಗದು ಬಹುಮಾನವನ್ನ ನೀಡ್ತಾ ಇದ್ದಾರೆ ನಮ್ಮ ಪ್ರಾಯೋಜಕರು ಶ್ರೀ ಪ್ರಮೋದ್ ಶ್ರೀನಿವಾಸ್ ಅವರು. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ನೀರೆಲ್ಲವೂ ತೀರ್ಥ ಚಿತ್ರತಂಡಕ್ಕೆ ಮತ್ತೊಮ್ಮೆ.
ಬೆಂಗಳೂರಿನ NMKRV ಮಂಗಳಮಂಟಪದಲ್ಲಿ ನಾಳೆಯೂ ವಿಜಯ ಕರ್ನಾಟಕದವರು ನಡೆಸಿಕೊಡುವಂತಹ ಕನ್ನಡ ಹಬ್ಬವು ಮುಂದುವರಿಯಲಿದೆ. ಪುಸ್ತಕ ಸಂತೆಯೂ ಇಲ್ಲಿದ್ದು ಅನೇಕ ರೀತಿಯ ಮಳಿಗೆಗಳೂ ಇವೆ. ವಿಜಯ ಕರ್ನಾಟಕದ ಕನ್ನಡ ಹಬ್ಬದಲ್ಲಿ ನೀವು ಭಾಗವಹಿಸಿ ಸಂಭ್ರಮಿಸಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.